ಸಮಾನತೆಯನ್ನು ಬಿಟ್ಟು ಸೌಹಾರ್ದತೆ ಇಲ್ಲ ಸೌಹಾರ್ದತೆಯನ್ನು ಬಿಟ್ಟು ಸಮಾನತೆ ಇಲ್ಲ ಸಮಾನತೆಯ ಸಮಾಜದ ನಿರ್ಮಾಣದ ಮುಖಾಂತರವಾಗಿಯೇ ನಾವು ಸೌಹಾರ್ದ ಸಮಾಜವೊಂದನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಅಂತ ನಾನು ನಂಬ್ಕೊಂಡಿದೆ ಪರಂಪರೆ ಅನ್ನೋದು ಜಡತೆ ಅಲ್ಲ ಅದು ಚಲನಶೀಲತೆ ಯಾವುದನ್ನ ನಾವು ಪರಂಪರೆ ಅಂತ ಕರಿತೀವಿ ಅಂತ ಅಂದರೆ ಕೆಡುಕಗಳನ್ನು ಕಾಲಕಾಲಕ್ಕೆ ಬರುವ ಕೆಡುಕಗಳನ್ನು ಕಳೆದುಕೊಳ್ತಾ ಒಳಿತನ್ನ ಒಳಗೊಳ್ತಾ ಬೆಳೀತಾ ಹೋಗುತ್ತಲ್ಲ ಅದು ಪರಂಪರೆ ಹಿಂದೂ ಧರ್ಮವನ್ನು ನಂಬದೇ ಇರುವ ಡಾಕ್ಟರ್ ಅಂಬೇಡ್ಕರ್ ಹಿಂದೂ ಧರ್ಮವನ್ನು ನಂಬಿರುವ ಡಾಕ್ಟರ್ ರಾಧಾಕೃಷ್ಣನ್ ಇಬ್ಬರು ಒಂದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ ಅವರವರ ಧರ್ಮವನ್ನು ನಂಬುವ ಪಾಲಿಸುವ ಸ್ವಾತಂತ್ರ್ಯ ನಮಗಿರಬೇಕು ಅಂತ ಇಬ್ಬರು ಹೇಳ್ತಾರೆ ನೋಡಿ ಹಾಗಾಗಿ ನಮ್ಮ ಎದುರುಗಡೆ ಇರುವಂಥ ಪಿಡುಗಿದೆಯಲ್ಲ ಅದು ಜಾತಿವಾದವೂ ಹೌದು ಕೋಮುವಾದವೂ ಹೌದು ಇವೆರಡನ್ನೂ ಸೇರಿಸತಕ್ಕಂಥ ಒಂದು ದ್ವೇಷವಾದ ಈ ದೇಶವನ್ನು ಆಳ್ತಾ ಇದೆ ಸೌಹಾರ್ದತೆ ಉಂಟಾಗಬೇಕಾದರೆ ಸಮಾನತೆ ಅತ್ಯಗತ್ಯ ಸೌಹಾರ್ದತೆಗೂ ಸಮಾನತೆಗೂ ನಿಕಟ ಸಂಬಂಧ ಇದ್ದು ಅವೆರಡೂ ಒಟ್ಟೊಟ್ಟಿಗೆ ಸಾಗಬೇಕಿದೆ ಎಂದು ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಹೇಳಿದರು ಕಬ್ಬನ್ ಪಾರ್ಕ್ನ ಎನ್ಜಿಒ ಹಾಲ್ನಲ್ಲಿ ನಡೆದ ಸೌಹಾರ್ದ ಕರ್ನಾಟಕ ರಾಜ್ಯ ಸಮ್ಮೇಳನವನ್ನು ಉದ್ಘಾಟಿಸಿ ಮಾತನಾಡಿದ ಅವರು ಸಮಾನತೆಯ ಸಮಾಜದ ನಿರ್ಮಾಣದಲ್ಲಿ ಸೌಹಾರ್ದತೆ ಪಾತ್ರ ದೊಡ್ಡದಿದೆ ಪರಂಪರೆ ಎಂದರೆ ಆಚರಣೆಯಲ್ಲ ಪರಂಪರೆ ನಿರಂತರ ಚಲನೆ ಹೊಂದಿದ್ದು ಕಿಡಕುಗಳನ್ನು ಕಳೆದುಕೊಂಡು ಒಳಿತು ಮತ್ತು ವಿಕಾಸವನ್ನು ಅದು ಹೊಂದುತ್ತದೆ ಎಂದು ಅವರು ಹೇಳಿದರು ಇವತ್ತಿನ ಸಮಕಾಲೀನವಾದ ಅಗತ್ಯ ಅಥವಾ ಆದ್ಯತೆ ಸೌಹಾರ್ದತೆ ಅನ್ನೋದಾಗಿದೆ ಅನ್ನೋದೇನೇ ಒಂದು ವಿಶೇಷ ಇದು ವಿಶೇಷವೂ ಹೌದು ವಿಷಾದವೂ ಹೌದು ಅಂತ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ನಾವು ಸಮಾನತೆಯನ್ನು ಆದ್ಯತೆಯನ್ನಾಗಿ ಇಟ್ಟುಕೊಂಡು ಮಾತಾಡ್ತಾ ಇದ್ವಿ ಅಥವಾ ಇಪ್ಪತ್ತನೇ ಶತಮಾನದ ಕೊನೆಯ ಭಾಗದವರೆಗೆ ಕೊನೆಯ ದಶಕದವರೆಗೆ ನಮಗೆ ಸಮಾನತೆ ಆದ್ಯತೆಯ ವಿಷಯ ಆಗಿತ್ತು ಆದರೆ ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡರ ನಂತರದ ಬೆಳವಣಿಗೆಗಳಿದಾವಲ್ಲ ಈ ದೇಶದಲ್ಲಿ ಸೌಹಾರ್ದತೆ ನಮ್ಮ ಆದ್ಯತೆಯ ಪಟ್ಟಿಗೆ ಬಂತು ಅದರ ಅರ್ಥ ಸಮಾನತೆ ಇಲ್ಲ ಅಂತ ಅಲ್ಲ ಅನೇಕರ ಅಭಿಪ್ರಾಯ ಏನಿದೆ ಅಂದರೆ ಅನೇಕರು ಅಥವಾ ಕೆಲವರ ಅಭಿಪ್ರಾಯ ಏನಿದೆ ಅಂದರೆ ಸೌಹಾರ್ದತೆ ಅನ್ನೋದು ಮತ್ತು ಸಮಾನತೆ ಅನ್ನೋದು ಪರಸ್ಪರ ವಿರುದ್ಧವಾದವು ಅನ್ನುವಂಥ ಅಭಿಪ್ರಾಯವನ್ನು ಅವರು ಅಲ್ಲಲ್ಲೇ ವ್ಯಕ್ತಪಡಿಸ್ತಿರೋದನ್ನು ನಾವು ನೋಡ್ತಿದ್ದೇವೆ ವಾಸ್ತವವಾಗಿ ಸೌಹಾರ್ದತೆ ಮತ್ತು ಸಮಾನತೆ ಪರಸ್ಪರ ವಿರುದ್ಧವಾದವಲ್ಲ ಅದು ನಮ್ಮ ಆದ್ಯತೆಗಳು ಇವೆರಡೂ ಹೌದು ಸಮಾನತೆ ನಮ್ಮ ಆದ್ಯತೆ ಸೌಹಾರ್ದತೆಯು ನಮ್ಮ ಆದ್ಯತೆ ನಿಜವಾಗಿ ಸೌಹಾರ್ದತೆ ಈ ಸಮಾಜದಲ್ಲಿ ಸ್ಥಾಪಿತವಾಗಬೇಕಾದರೆ ಮೊದಲು ಸಮಾನತೆ ಬರಬೇಕು ಹಾಗಾಗಿ ಸಮಾನತೆಗೆ ಮತ್ತು ಸೌಹಾರ್ದತೆಗೆ ಒಂದು ನಿಕಟವಾದಂತಹ ಸಂಬಂಧ ಇದೆ ಆದರೆ ಸೌಹಾರ್ದತೆಯನ್ನೇ ಕುರಿತು ಹೆಚ್ಚು ಮಾತಾಡಬೇಕಾಗಿರುವಂಥ ಅನಿವಾರ್ಯವನ್ನು ಈ ದೇಶದಲ್ಲಿ ನಡೆದಂಥ ಅನೇಕ ಘಟನೆಗಳು ನಮಗೆ ಉಂಟು ಮಾಡಿವೆ ಅನ್ನೋದಿದೆಯಲ್ಲ ಅದು ವಿಷಾದಕರವಾದಂತಹ ಸಂಗತಿ ಇದರ ಅರ್ಥ ಸಮಾನತೆಯನ್ನು ಬಿಟ್ಟಿಲ್ಲ ಮತ್ತು ಸೌಹಾರ್ದತೆ ಸಮಾನತೆಗೆ ವಿರುದ್ಧವಾದದ್ದು ಅನ್ನೋದೇನೆ ತಪ್ಪು ತಿಳುವಳಿಕೆ ಅದು ಸೌಹಾರ್ದತೆ ಸಮಾನತೆ ಎರಡು ಒಟ್ಟೊಟ್ಟಿಗೆ ಹೋಗ್ತಕ್ಕಂಥವು ಶಾಂತಿ ನೆಲೆಸಬೇಕು ಅಂದರೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಅಂದರೆ ನಮಗೆ ಕ್ರಾಂತಿ ಬೇಕಾಗಿಲ್ಲ ಅಂತ ಏನು ಅರ್ಥ ಅಲ್ಲ ಅದರ ಅರ್ಥ ಆದರೆ ನಮ್ಮ ಅಂತಿಮ ಆಶಯ ಏನು ಅಂತಿಮ ಆಶಯಕ್ಕೆ ತಲುಪುವುದಕ್ಕೆ ತತ್ಕಾಲೀನವಾಗಿರ್ತಕ್ಕಂಥ ಕೆಲವು ಸವಾಲುಗಳು ಮತ್ತು ಸಮಸ್ಯೆಗಳು ನಮಗೆ ಎದುರಾಗ್ತಾ ಇರುತ್ತವೆ ಅವನ್ನ ದಾಟಿ ನಾವು ಮುಂದಕ್ಕೆ ಹೋಗ್ಬೇಕಾಗಿರುತ್ತೆ ಹಾಗಾಗಿ ಇವತ್ತು ಸೌಹಾರ್ದ ಸಮಾಜವನ್ನು ನಿರ್ಮಾಣ ಮಾಡುವ ಅನಿವಾರ್ಯತೆಯನ್ನು ಉಂಟು ಮಾಡಿರ್ತಕ್ಕಂಥ ಸಮಸ್ಯೆಗಳನ್ನು ಸವಾಲುಗಳನ್ನು ಎದುರಿಸಬೇಕು ಅವುಗಳನ್ನು ದಾಟಿ ನಮ್ಮ ಎಲ್ಲ ಸಂಘಟನೆಗಳ ಅಷ್ಟೇ ಅಲ್ಲ ಒಟ್ಟು ಪ್ರಗತಿಪರರ ಮುಖ್ಯ ಆಶಯವಾಗಿರತಕ್ಕಂಥ ಸಮಾನತೆಯ ಸಮಾಜ ನಿರ್ಮಾಣ ಇದೆಯಲ್ಲ ಅದರ ಹತ್ರ ನಾವು ಹೋಗಬೇಕಾಗಿರುತ್ತೆ ಆ ದಿಕ್ಕಿನಲ್ಲಿ ಹೋಗೋದಕ್ಕೆ ಈಗ ಉಂಟಾಗಿರ್ತಕ್ಕಂಥ ಈ ಸಮಸ್ಯೆ ಮತ್ತು ಈ ಸವಾಲನ್ನು ದಾಟತಕ್ಕಂಥದ್ದು ಬಹಳ ಮುಖ್ಯ ಹಾಗಾಗಿ ಸಮಾನತೆಯನ್ನು ಬಿಟ್ಟು ಸೌಹಾರ್ದತೆ ಇಲ್ಲ ಸೌಹಾರ್ದತೆಯನ್ನು ಬಿಟ್ಟು ಸಮಾನತೆ ಇಲ್ಲ ಸಮಾನತೆಯ ಸಮಾಜದ ನಿರ್ಮಾಣದ ಮುಖಾಂತರವಾಗಿಯೇ ನಾವು ಸೌಹಾರ್ದ ಸಮಾಜವೊಂದನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಅಂತ ನಾನು ನಂಬ್ಕೊಂಡಿದ್ದೇನೆ ಹೀಗಾಗೇನೆ ನಮ್ಮ ಗೆಳೆಯರು ಸೌಹಾರ್ದ ಪರಂಪರೆ ಮತ್ತು ಸಮಕಾಲೀನತೆ ಎನ್ನುವಂತ ಈ ವಿಷಯದ ಮೇಲೆ ಈ ಸಮಾವೇಶವನ್ನ ಆಯೋಜನೆ ಮಾಡಿದ್ದಾರೆ ವಾಸ್ತವವಾಗಿ ಸೌಹಾರ್ದ ಪರಂಪರೆ ಎಂದಾಗ ಪರಂಪರೆ ಅನ್ನೋದಿದೆಯಲ್ಲ ಅದು ಸಂಪ್ರದಾಯ ಅಲ್ಲ ಜಡ ಸಂಪ್ರದಾಯ ಬೇರೆ ಪರಂಪರೆ ಬೇರೆ ಪರಂಪರೆ ಅನ್ನೋದು ಜಡತೆ ಅಲ್ಲ ಅದು ಚಲನಶೀಲತೆ ಯಾವ್ದನ್ನ ನಾವು ಪರಂಪರೆ ಅಂತ ಕರಿತೀವಿ ಅಂತ ಅಂದ್ರೆ ಕೆಡುಕಗಳನ್ನ ಕಾಲಕಾಲಕ್ಕೆ ಬರುವ ಕೆಡಕಗಳನ್ನ ಕಳೆದುಕೊಳ್ತಾ ಒಳಿತನ್ನ ಒಳಗೊಳ್ತಾ ಬೆಳೀತಾ ಹೋಗುತ್ತಲ್ಲ ಅದು ಪರಂಪರೆ ಅಂದ್ರೆ ಪರಂಪರೆ ನಿರಂತರವಾಗಿ ಚಲನಶೀಲವಾದದ್ದು ಅದು ಕಾಲಕಾಲದಲ್ಲಿರ್ತಕ್ಕಂಥ ಯಾವುದನ್ನ ಜಡತೆ ಜಡವಾದಂತಹ ನೆಲೆಗಳು ನಿಲುವುಗಳು ಸಂಪ್ರದಾಯಗಳು ಇರುತ್ತವೆ ಅವನ್ನ ಕಳ್ಕೊಳ್ತಾ ಹೋಗುತ್ತೆ ಒಳಿತನ್ನ ಒಳಗೊಳ್ತಾ ಹೋಗುತ್ತೆ ಮತ್ತು ಬೆಳೀತಾ ಹೋಗುತ್ತೆ ಆ ನಿರಂತರವಾದ ಚಲನಶೀಲತೆ ಮತ್ತು ವಿಕಾಸ ಇದೆಯಲ್ಲ ಅದು ಇದ್ದದ್ದು ಪರಂಪರೆ ಹಾಗಾಗಿ ಸೌಹಾರ್ದ ಪರಂಪರೆ ಎಂದಾಗ ಅದು ಸೌಹಾರ್ದ ಸಂಪ್ರದಾಯ ಅಲ್ಲ ಅದು ಸೌಹಾರ್ದ ಪರಂಪರೆ ಎಂದರೆ ಒಂದು ಚಲನಶೀಲವಾಗಿರ್ತಕ್ಕಂಥ ಒಂದು ಮೌಲ್ಯ ಈ ಕಾರಣಕ್ಕಾಗಿಯೇ ಪರಂಪರೆ ಅನ್ನೋದು ಅಥವಾ ಸೌಹಾರ್ದ ಪರಂಪರೆ ಅನ್ನೋದು ಸದಾ ಸಮಕಾಲೀನವಾದದ್ದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ ಪರಂಪರೆ ಅನ್ನೋದು ಸದಾ ಸಮಕಾಲೀನ ಅದು ಮತ್ತೆ ಮತ್ತೆ ಹೊಸ ಹೊಸ ವಿನ್ಯಾಸಗಳನ್ನು ಪಡಿತಾ ಮುಂದೆ ಚಲನೆ ಆಗ್ತಾನೇ ಇರುತ್ತೆ ವರ್ತಮಾನದಲ್ಲಿ ನಿಂತು ಭವಿಷ್ಯವನ್ನ ಭೂತವನ್ನು ನೋಡ್ತಕ್ಕಂಥ ಒಂದು ನಿಲುವು ಅದು ನನಗೆ ಈ ಸಂದರ್ಭದಲ್ಲಿ ಡಿ ಡಿ ಕೊಂಬಿಯವರ ಒಂದು ಹೇಳಿಕೆ ನೆನಪಿಗೆ ಬರುತ್ತೆ ಯಾವುದೇ ಒಬ್ಬ ಇತಿಹಾಸಕಾರ ಆ ಇತಿಹಾಸಕಾರನ ಬಗ್ಗೆ ಅವರು ಹೇಳ್ತಾರೆ ಅದನ್ನು ಎಲ್ರಿಗೂ ಅನ್ವಯಿಸ್ಕೊಳ್ಬೋದು ನಾವು ವರ್ತಮಾನ ಇದೆಯಲ್ಲ ವರ್ತಮಾನದ ಬೆಳಕಿನಲ್ಲಿ ಭೂತವನ್ನು ನೋಡ್ತಕ್ಕಂಥದ್ದು ಭೂತದ ಅನುಭವದಿಂದ ವರ್ತಮಾನವನ್ನು ವ್ಯಾಖ್ಯಾನಿಸಿಕೊಳ್ತಕ್ಕಂಥದ್ದು ಹೀಗೆ ಭೂತ ಮತ್ತು ವರ್ತಮಾನಗಳನ್ನು ಮೇಳೈಸಿಕೊಂಡು ಭವಿಷ್ಯದ ಬೆಳಕನ್ನು ಕಾಣದು ಒಬ್ಬ ಇತಿಹಾಸಕಾರನಿಗೆ ಅಗತ್ಯ ಅಂತ ಹೇಳ್ತಾರೆ ಅಂದರೆ ಭೂತಕಾಲವನ್ನು ನಿರ್ಲಕ್ಷಿಸಬೇಕಾದ ಅಗತ್ಯ ಇಲ್ಲ ಭೂತಕಾಲವೆಲ್ಲವೂ ಭೂತದ ರೂಪದಲ್ಲಿ ಇರುತ್ತೆ ಅಂತ ನಾವೇನು ಭಾವಿಸ್ಕೊಳ್ಬೇಕಾಗಿಲ್ಲ ಭೂತಕಾಲ ಇದೆಯಲ್ಲ ಆ ಭೂತ ಕಾಲವನ್ನ ವರ್ತಮಾನದ ವಿವೇಕದಿಂದ ವ್ಯಾಖ್ಯಾನಿಸ್ಕೊಳ್ಬೇಕು ಅಲ್ಲಿರ ಅನುಭವ ಇದೆಯಲ್ಲ ಅದನ್ನು ತಗೊಳ್ಬೇಕು ವರ್ತಮಾನದ ವಿವೇಕವನ್ನು ಮತ್ತು ಭೂತಕಾಲದ ಅನುಭವವನ್ನು ಸೇರಿಸಿ ಭವಿಷ್ಯವನ್ನು ಕಟ್ಟುವುದಕ್ಕೆ ಬೇಕಾಗಿರುವಂಥ ಬೆಳಕನ್ನು ಕಾಣಬೇಕು ಅನ್ನುವಂಥ ಇತಿಹಾಸಕಾರನನ್ನು ಕುರಿತಂಥ ಈ ಮ ಸೂಚಿ ಏನಿದೆ ಇದು ಎಲ್ಲರಿಗೂ ಅನ್ವಯಿಸುತ್ತೆ ಒಬ್ಬ ಕಲಾಕಾರರಿಗೂ ಅನ್ವಯಿಸುತ್ತೆ ಸಾಹಿತಿಗೂ ಅನ್ವಯಿಸುತ್ತೆ ಸಾಮಾನ್ಯ ಪ್ರಜೆಗೂ ಅನ್ವಯಿಸುತ್ತೆ ಹಾಗಾಗಿ ಒಂದು ಪರಂಪರೆ ಅನ್ನೋದು ಭೂತಕಾಲದ ಅನುಭವಗಳನ್ನು ಒಳಗೊಳ್ತಾ ವರ್ತಮಾನದ ವಿವೇಕವನ್ನು ತನ್ನೊಳಗಡೆ ಸೇರಿಸ್ಕೊಳ್ತಾ ಭವಿಷ್ಯಕ್ಕೆ ಏನಾಗಿರಬೇಕು ಎನ್ನುವ ಮೂಲ ಆಶಯ ಏನಿದೆ ಅಂತ ಆಶಯವನ್ನ ಬಿಟ್ಟುಕೊಡ್ದು ನಡೀತಾ ಇರೋವಂಥ ಒಂದು ಚಲನೆ ಇವತ್ತು ಈ ಸಮಾಜದಲ್ಲಿ ಸೌಹಾರ್ದಕ್ಕೆ ಅಂತದೊಂದು ಅನಿವಾರ್ಯತೆ ಉಂಟಾಗಿದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ ವಾಸ್ತವವಾಗಿ ಇವತ್ತೇನಾಗಿದೆ ನಾವು ರಾಜಕೀಯ ಪಕ್ಷಗಳು ಈಗಾಗಲೇನೆ ನಮ್ಮ ಪ್ರಾಸ್ತಾವಿಕ ಮಾತಾಡದಂತ ಗೆಳೆಯರಲ್ಲೇ ಹೇಳಿದ್ದಾರೆ ಇಲ್ಲಿ ಕೋಮುವಾದ ಇದೆ ಇತ್ಯಾದಿ ಕೋಮುವಾದ ಇದೆ ಇಲ್ಲ ಅಂತ ಯಾರು ಹೇಳಲ್ಲ ಆ ಕಾರಣಕ್ಕೆ ನಾವು ಸೇರಿದ್ದೇವೆ ಆದರೆ ಸೌಹಾರ್ದ ಪರಂಪರೆಯೊಂದು ರಾಜಕೀಯ ಪಕ್ಷಗಳ ಪರ ವಿರೋಧದ ಮೇಲಾಟದ ಭಾಗವಾಗಬೇಕಾ ಅಥವಾ ಜನರನ್ನು ತಲುಪೋದು ಬಹಳ ಮುಖ್ಯವಾಗಬೇಕಾ ಇದು ನನ್ನಂಥವನನ್ನ ಕಾಡಿಸ್ತಿರೋ ಅಂತ ಬಹಳ ದೊಡ್ಡ ಪ್ರಶ್ನೆ ಅಂದ್ಕೊಂಡಿದ್ದೇನೆ ರಾಜಕೀಯ ಪಕ್ಷಗಳು ಹೇಗಿರುತ್ತವೆ ಅಂತ ಹೇಳೋಕ್ಕಾಗಲ್ಲ ಯಾವಾಗ ಪರವಾಗಿರುತ್ತವೆ ಯಾವಾಗ ವಿರುದ್ಧವಾಗಿರುತ್ತವೆ ಅಂತ ಪಾಪ ಅವರಿಗೆ ಗೊತ್ತಿರೋದಿಲ್ಲ ಅಂಥದ್ದೊಂದು ಸನ್ನಿವೇಶ ಇರುತ್ತೆ ಅಂದರೆ ಯಾವಾಗ ಯಾರು ಜಾತಿವಾದಿ ಆಗ್ತಾರೆ ಯಾವಾಗ ಯಾರು ಕೋಮುವಾದಿ ಆಗ್ತಾರೆ ಕೋಮುವಾದವನ್ನು ವಿರೋಧಿಸ್ತಕ್ಕಂಥವರಲ್ಲಿರೋ ಜಾತಿವಾದ ಹೊರಟೋಗಿರುತ್ತಾ ಈ ಥರದ ಪ್ರಶ್ನೆಗಳಿವೆ ಏಕೆಂದರೆ ಕೋಮುವಾದವನ್ನು ವಿರೋಧಿಸ್ತಕ್ಕಂಥವರಲ್ಲೂ ಸಹ ನಾನಾ ರೀತಿಯ ನಮೂನೆಗಳಿವೆ ಕೇವಲ ಮೇಲ್ವರ್ಗ ಮೇಲ್ವರ್ಣವನ್ನು ವಿರೋಧಿಸಿದ ಕೂಡಲೇ ಕೋಮುವಾದ ಅಂತಂದ್ರೆ ನಾನು ಒಪ್ಪೋದಿಲ್ಲ ಕೋಮುವಾದದ ವಿರೋಧ ಒಂದು ಸೈದ್ಧಾಂತಿಕವಾಗಿರುವಂಥ ನಿಲುವು ಅದು ಕೋಮುವಾದ ಅನ್ನೋದು ಅಂತ ಒಂದು ಸೈದ್ಧಾಂತಿಕ ಗ್ರಹಿಕೆ ಮತ್ತು ಆ ನಿಲುವಿನ ಮುಖಾಂತರ ಎಷ್ಟು ಜನ ಕೋಮುವಾದವನ್ನು ವಿರೋಧಿಸ್ತಾರೆ ಕೋಮುವಾದವನ್ನು ವಿರೋಧಿಸುವವರೆಲ್ಲರೂ ಜಾತಿವಾದವನ್ನು ವಿರೋಧಿಸ್ತಿದ್ದಾರೆಯೇ ಇಂಥ ಸಂಕೀರ್ಣವಾದ ಪ್ರಶ್ನೆಗಳು ನಮ್ಮ ಎದುರುಗಡೆ ಇವೆ ಹಾಗಾಗಿ ನಮ್ಮ ಎದುರುಗಡೆ ಇರುವಂಥ ಪಿಡುಗಿದೆಯಲ್ಲ ಅದು ಜಾತಿವಾದವೂ ಹೌದು ಕೋಮುವಾದಬಹುದು ಇವೆರಡನ್ನೂ ಸೇರಿಸತಕ್ಕಂತ ಒಂದು ದ್ವೇಷವಾದ ಈ ದೇಶವನ್ನ ಆಳ್ತಾ ಇದೆ ಇವತ್ತು ದೇಶವನ್ನ ಆಳ್ತಿರೋದು ದ್ವೇಷವಾದ ಅದು ಆ ದ್ವೇಷವಾದ ಇದೆಯಲ್ಲ ಆ ದ್ವೇಷವನ್ನ ತಪ್ಪಿಸ್ಬೇಕು ಅನ್ನೋ ಕಾರಣಕ್ಕಾಗಿಯೇ ಸೌಹಾರ್ದ ಎನ್ನುವ ಒಂದು ಆದರ್ಶ ಮುನ್ನೆಲೆಗೆ ಬಂದಿರೋದು ಈಗ ಆ ದ್ವೇಷವನ್ನು ತಪ್ಪಿಸೋದಕ್ಕಾಗಿ ಅದು ಜಾತಿ ಜಾತಿಗಳ ನಡುವಿನ ದ್ವೇಷ ಆಗಿರಬಹುದು ಧರ್ಮ ಧರ್ಮಗಳ ನಡುವಿನ ದ್ವೇಷ ಆಗಿರಬಹುದು ಅಷ್ಟೇ ಯಾಕೆ ಸಾಹಿತಿ ಸಾಹಿತಿಗಳ ನಡುವಿನ ದ್ವೇಷವೂ ಅನೇಕ ಇರುತ್ತೆ ಅದು ಈ ವೇದಿಕೆಯಲ್ಲಿ ಹೇಳೋ ಹಾಗಾಗಿ ಆ ದ್ವೇಷಕ್ಕೆ ಕೊನೆ ಇಲ್ಲ ದ್ವೇಷ ಅನ್ನೋದು ಬಹಳ ಆದಿ ಮತ್ತು ಅನಂತಗಳು ಇಲ್ಲದೆ ಇರತಕ್ಕಂಥ ಒಂದು ನೆಲೆಯಾಗಿ ಒಂದು ವಿನ್ಯಾಸವಾಗಿ ಸಮಾಜವನ್ನು ಆವರಿಸಿಕೊಳ್ತಂಥ ದಿನಗಳಲ್ಲಿ ನಾವು ಇದೇವೆ ಇದು ಆದರೆ ಒಟ್ಟಾರೆ ಸಾಮಾಜಿಕವಾಗಿ ದ್ವೇಷವಾದ ಒಂದು ಈ ದೇಶವನ್ನು ಪ್ರಭಾವಿಸುವ ಸಂದರ್ಭದಲ್ಲಿ ಪ್ರೇರೇಪಿಸುವ ಸಂದರ್ಭದಲ್ಲಿ ಯಾರನ್ನು ಪ್ರೇರೇಪಿಸುತ್ತೆ ಅದು ರಾಜಕೀಯ ಪಕ್ಷಗಳನ್ನು ಜನಗಳನ್ನು ಜನಸಾಮಾನ್ಯರನ್ನು ಪ್ರೇರೇಪಿಸ್ತಾ ಇರುವಾಗ ನಮ್ಮ ಮೂಲ ಗುರಿ ಜನಸಾಮಾನ್ಯರನ್ನು ತಲುಪೋದಾಗಬೇಕು ಆ ಜನಸಾಮಾನ್ಯರನ್ನು ತಲುಪಬೇಕಾದ್ರೆ ನಾವು ಪರಂಪರೆಯ ಪ್ರಜ್ಞೆಯೊಂದನ್ನು ಬಳಸಿಕೊಳ್ಳೇಬೇಕು ಹಾಗಾಗಿ ಇಲ್ಲಿ ಪರಂಪರೆ ಎನ್ನುವ ಒಂದು ಪರಿಕಲ್ಪನೆ ಮತ್ತು ಪದ ಯಾಕೆ ಬಂದಿದೆ ಅಂತಂದರೆ ನಮಗೆ ನಾವು ಏನಾದರೂ ಇಟ್ಕೊಳ್ಳಿ ನಾವು ಬಹಳ ಸೂಕ್ಷ್ಮವಾಗಿ ಪರಂಪರೆಯನ್ನು ಕುರಿತು ಸಂಪ್ರದಾಯವನ್ನು ಕುರಿತು ವ್ಯಾಖ್ಯಾನ ಮಾಡ್ತಾ ಹೋಗ್ಬೋದು ಆದರೆ ಜನಸಾಮಾನ್ಯರು ಪರಂಪರೆಯಿಂದ ಕೂಡಲೇ ಒಂದು ಗೌರವ ಇಟ್ಕೊಂಡಿದ್ದಾರೆ ಅದರ ಬಗ್ಗೆ ಆಧಾರ ಇಟ್ಕೊಂಡಿದ್ದಾರೆ ಅವರ ಮನಸ್ಸಿನಲ್ಲಿ ಅದರ ಬಗ್ಗೆ ವಿಶೇಷವಾದಂಥ ಭಾವನೆಗಳಿವೆ ಆ ಪರಂಪರೆಯನ್ನು ನಂಬುವ ಜನರನ್ನು ಆ ಪರಂಪರೆಯ ನಿಜವಾದಂತಹ ಚಲನಶೀಲ ಮಾದರಿಗಳ ಮುಖಾಂತರವಾಗಿಯೇ ತಲುಪಬೇಕಾಗಿರೋದು ನಮ್ಮ ಆದ್ಯ ಕಾರ್ಯತಂತ್ರ ಮತ್ತು ಕಾರ್ಯಸೂಚಿ ಅಂತ ನಾನು ನಂಬ್ಕೊಂಡಿದ್ದೇನೆ ಹಾಗಾಗಿ ಪರಂಪರೆಯ ಪ್ರಜ್ಞೆಯನ್ನು ಬಿಟ್ಟು ಪ್ರಗತಿ ಪ್ರಜ್ಞೆ ಅನ್ನೋದಿಲ್ಲ ಪರಂಪರೆಯ ಪ್ರಜ್ಞೆ ಮತ್ತು ಪ್ರಗತಿ ಪ್ರಜ್ಞೆ ಇವೆರಡೂ ಒಟ್ಟಿಗೆ ಸಾಕ್ತಕ್ಕಂಥವು ಅವೆರಡೂ ಸೇರಿಯೇನೆ ಒಂದು ಸಮಾಜದ ಚಲನಶೀಲತೆ ಆಗಬೇಕು ಅನೇಕ ಸಂದರ್ಭದಲ್ಲಿ ಈಗ ಅನ್ಸುತ್ತೆ ಈಗ ಪರಸ್ಪರ ವಿರುದ್ಧ ಅಂತ ಅನ್ನಿಸ್ಬೋದು ವಿರುದ್ಧ ಅಲ್ಲವು ಈಗ ನೋಡಿ ಗಾಂಧಿ ಅಂಬೇಡ್ಕರ್ ಬುದ್ಧ ಅಂಬೇಡ್ಕರ್ ಇವನ್ನೆಲ್ಲ ಇಟ್ಟಾಗ ಕೆಲವರಲ್ಲಿ ಪಾಪ ಪ್ರಜ್ಞೆ ಇರುತ್ತೆ ಇನ್ ಕೆಲವರಲ್ಲಿ ಜಾಗೃತ ಪ್ರಜ್ಞೆ ಇರುತ್ತೆ ನಾವು ಮೇಲ್ವರ್ಗದಲ್ಲಿ ಹುಟ್ಟಿದ್ದೇವಪ್ಪ ಇಲ್ಲಿ ಉಟ್ಬಿಟ್ವಿ ಮೇಲ್ವರ್ಣದಲ್ಲಿ ಹುಟ್ಟುಬಿಟ್ವಿ ಆದರೆ ಸಮಾಜಕ್ಕೆ ಅನ್ಯಾಯ ಮಾಡಿದೆ ನನ್ನ ವರ್ಗ ನನ್ನ ವರ್ಣ ಹಾಗೆ ಇರಬಾರದು ಅಂತ ಅಪವರ್ಗೀಕರಣ ಕೊಳ್ಳುವುದರ ಮುಖಾಂತರವಾಗಿಯೇ ಪಾಪ ಪ್ರಜ್ಞೆಯನ್ನ ಪ್ರತಿನಿಧಿಸ್ತಾ ಇರತಕ್ಕಂಥ ಅನೇಕ ಚೇತನಗಳು ನಮ್ಮ ನಾಡಿನಲ್ಲಿವೆ ಇನ್ನು ಕೆಲವರು ಜಾಗೃತ ಪ್ರಜ್ಞೆ ನಾನು ತಳ ಸಮುದಾಯದಿಂದ ಬಂದಿದ್ದೇನೆ ಇದು ಬದಲಾಗಬೇಕು ಅನ್ಯಾಯ ಆಗಿದೆ ಶೋಷಣೆ ಆಗಿದೆ ಅನ್ನೋ ಕಾರಣಕ್ಕಾಗಿ ಜಾಗೃತ ಪ್ರಜ್ಞೆ ಇರುತ್ತೆ ಹೇಗೆ ಪಾಪ ಪ್ರಜ್ಞೆ ಮತ್ತು ಜಾಗೃತ ಪ್ರಜ್ಞೆಗಳು ಒಟ್ಟಿಗೆ ಸೇರಿದ್ರೂ ಮುಖಾಂತರವಾಗಿ ಒಂದು ಚಲನಶೀಲತೆಯನ್ನು ತಂದುಕೊಡ್ಬೇಕು ಹಾಗೆಯೇ ಈ ಪರಂಪರೆಯ ಪ್ರಜ್ಞೆ ಮತ್ತು ಪ್ರಗತಿ ಪ್ರಜ್ಞೆಗಳು ಸೇರಿ ಸಾಮಾಜಿಕ ಆರ್ಥಿಕ ಚಲನಶೀಲತೆಗೆ ಮತ್ತು ಸಮಾನತೆಗೆ ಒಂದು ಹಾದಿಯನ್ನು ತೆರೆಕೊಂಡು ಹೋಗಬೇಕು ಅದೇ ನಿಜವಾದ ದಾರಿದೀಪ ಆಗಬೇಕು ಎನ್ನುವ ಆಶಯ ಈ ಸಮಾವೇಶದಲ್ಲಿದೆ ಅಂತ ನಾನು ಭಾವಿಸಿಕೊಂಡಿದ್ದೇನೆ ಬಹಳ ಮುಖ್ಯವಾಗಿ ಆಗಬೇಕಾಗಿರೋದು ಸೌಹಾರ್ದ ಭಾರತ ಒಂದನ್ನು ಅಥವಾ ಸೌಹಾರ್ದ ಕರ್ನಾಟಕ ಒಂದನ್ನು ನಾವು ನಿಜವಾದ ಅರ್ಥದಲ್ಲಿ ಕಾಣಬೇಕಾದ್ರೆ ಅದಕ್ಕೆ ಮುಂಚೆ ಒಂದು ಸೌ ಸೈದ್ಧಾಂತಿಕ ಸೌಹಾರ್ದ ಸಾಧ್ಯ ಆಗಬೇಕು ಏಕೆಂದರೆ ಇಲ್ಲಿ ಕೂತಿರೋರೆಲ್ಲರೂ ಒಂದೇ ರೀತಿಯ ಸಿದ್ಧಾಂತವನ್ನು ನಂಬಿದವರಲ್ಲ ವೇದಿಕೆ ಮೇಲೆ ಇರೋರು ವೇದಿಕೆ ಮುಂದಿರೋರು ಒಂದೇ ರೀತಿಯ ಸಿದ್ಧಾಂತ ಅಲ್ಲ ಬೇರೆ ಬೇರೆ ರಾಜಕೀಯ ನಿಲುವುಗಳನ್ನು ಪ್ರತಿನಿಧಿಸ್ತಕ್ಕಂಥವ್ರು ಇದ್ದಾರೆ ಹಾಗೆ ನಮ್ಮ ದೇಶದಲ್ಲೂ ಹಾಗೆ ಇದೆ ಗಾಂಧಿ ಇರ್ಬೋದು ಅಂಬೇಡ್ಕರ್ ಇರ್ಬೋದು ವಿವೇಕಾನಂದ ಇರ್ಬೋದು ಮೌಲಾನಾ ಆಜಾದ್ ಇರ್ಬೋದು ಸೂಫಿ ಸಂತರು ತತ್ವ ಪದಕಾರರು ಇವರೆಲ್ಲರಿಗೂ ಒಂದೇ ರೀತಿಯ ಸಾಮಾಜಿಕ ನಿಲುವುಗಳಿವೆ ಅಂತ ನಾವು ಹೇಳೋದಿಲ್ಲ ಆದರೆ ಸೌಹಾರ್ದದ ವಿಷಯಕ್ಕೆ ಬಂದಾಗ ಗಾಂಧಿನೂ ನಮಗೆ ಬೇಕಾಗುತ್ತೆ ಅಂಬೇಡ್ಕರು ಬೇಕಾಗುತ್ತೆ ವಿವೇಕಾನಂದ ಬೇಕಾಗುತ್ತೆ ಕಾರ್ಲ್ ಮಾರ್ಕ್ಸ್ ಬೇಕಾಗುತ್ತೆ ಮೌಲಾನ ಆಜಾದ್ ಬೇಕಾಗುತ್ತೆ ಅಂದರೆ ಇವರೆಲ್ಲರೂ ಬೇಕಾಗುತ್ತಲ್ಲ ಈ ಒಂದು ವಿಷಯಕ್ಕಾಗಿ ಸೌಹಾರ್ದ ಪರಂಪರೆ ಎನ್ನುವ ಕೇಂದ್ರ ಪ್ರಜ್ಞೆಯ ವಿಷಯಕ್ಕಾಗಿ ಬೇರೆ ಬೇರೆ ವಿಷಯಗಳನ್ನು ಬದಿಗಿಟ್ಟು ಇವರೆಲ್ಲರೂ ಒಂದಾಗಬೇಕಾಗಿರುವಂಥ ಅನಿವಾರ್ಯ ಇದೆಯಲ್ಲ ಅದನ್ನೇ ನಾನು ಸೈದ್ಧಾಂತಿಕ ಸೌಹಾರ್ದ ಅಂತ ಕರಿ ಇಷ್ಟಪಡ್ತೇನೆ ಅಂದ್ರೆ ಈ ಸಮಾಜದಲ್ಲಿ ಒಂದು ಸೌಹಾರ್ದ ಪರಂಪರೆಯನ್ನ ಬೆಳೆಸಬೇಕಾದ್ರೆ ಅದಕ್ಕೆ ಮೊದಲು ನಮ್ಮಲ್ಲಿ ಒಂದು ಸೈದ್ಧಾಂತಿಕ ಸೌಹಾರ್ದ ಬೇಕು ಈ ವೇದಿಕೆ ಮತ್ತು ಈ ಸಭಾಂಗಣ ಅಂತ ಸೌಹಾರ್ದ ಸೈದ್ಧಾಂತಿಕ ಸೌಹಾರ್ದದ ಒಂದು ಸಂಕೇತ ಅಂತ ನಾನು ಭಾವಿಸ್ಕೊಂಡಿದ್ದೇನೆ ಅಂತ ಒಂದು ಸೈದ್ಧಾಂತಿಕ ಸೌಹಾರ್ದದ ಮುಖಾಂತರವಾಗಿಯೇ ಸೌಹಾರ್ದ ಪರಂಪರೆಯನ್ನ ಬೆಳೆಸೋದು ಇವತ್ತು ಬಹಳ ಮುಖ್ಯ ಅಂತ ಈ ದೊಡ್ಡ ಪರಂಪರೆ ಇದೆ ಜನಕ್ಕೆ ಯಾವಾಗಲೂ ನಾನು ಆರಂಭದಲ್ಲಿ ಹೇಳಿದೆ ಪರಂಪರೆಯೊಂದನ ಜನ ನಂಬ್ತಾ ಹೋಗ್ತಾರೆ ಅದರಲ್ಲಿ ಕೆಡುಕುಗಳನ್ನ ಕಳಿಸ್ಕೊಂಡದ್ದು ಪರಂಪರೆ ಅಂತಲೂ ಹೇಳಿದ್ದೇನೆ ಈಗ ನಮ್ಮ ದೇಶವನ್ನೇ ತಗೊಳ್ಳಿ ಯಾವ ರೀತಿ ಇದೆ ಎಷ್ಟು ಸಂಕೇತಗಳಿವೆ ಸೌಹಾರ್ದದವು ಈ ನಾಡಿನಲ್ಲಿ ಎಷ್ಟು ಸ್ಥಳಗಳಿವೆ ಸೌಹಾರ್ದವನ್ನ ಪ್ರತಿನಿಧಿಸತಕ್ಕಂಥವು ಆದರೆ ಅವನ್ನ ನಾವು ಮುನ್ನೆಲೆಗೆ ತರಬೇಕಾಗಿದೆ ಈಗ ಅವನ್ನೆಲ್ಲ ಮುನ್ನೆಲೆಗೆ ತರೋದ್ರ ಮುಖಾಂತರವಾಗಿ ಜನಗಳಿಗೆ ಹೇಳಬೇಕಾಗಿದೆ ನೋಡಿ ನಮ್ಮ ದೇಶ ಎಷ್ಟು ಸೌಹಾರ್ದ ಪರಂಪರೆಯನ್ನ ಉಳ್ಳದ್ದು ಅಂಥದೊಂದು ದೇಶಕ್ಕೆ ಬಂದಿರುವ ತೊಡೆದು ಹಾಕಿ ಅಂತ ಸೌಹಾರ್ದವನ್ನ ನಾವು ಕಾಪಾಡಿಕೊಳ್ಬೇಕು ಅಂತ ಈಗ ನೋಡಿ ರಾಮ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಅಶ್ವಕ್ಲ್ಲಾ ಖಾನ್ ಅಂತ ಇಬ್ಬರು ಸೋದರ ರೀತಿಯಲ್ಲಿ ಬದುಕವ್ರು ಸ್ವಾತಂತ್ರ್ಯ ಹೋರಾಟದ ಕಾಲದಲ್ಲಿ ಇಬ್ಬರನ್ನು ಬ್ರಿಟಿಷರು ಒಂದೇ ದಿವಸ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಇಬ್ಬರನ್ನು ಒಂದೇ ದಿವಸ ಗಲ್ಲಿಗೆ ಹಾಕ್ತಾರೆ ಇಬ್ಬರೂ ಬರಿತಾ ಇದ್ದರು ಒಬ್ಬರು ಹಿಂದೂ ಒಬ್ಬರು ಮುಸ್ಲಿಂ ಆಗಿದ್ರು ಆದರೆ ಇಬ್ಬರೂ ಸೌಹಾರ್ದದಿಂದ ಕೂಡಿದ್ರು ಸ್ನೇಹದಿಂದ ಕೂಡಿದ್ರು ಇಬ್ಬರೂ ಬ್ರಿಟಿಷರ ವಿರುದ್ಧ ಬಂಡಾಯ ಇದ್ದರು ಇದು ನಮ್ಮ ಪರಂಪರೆ ಇದು ಸೌಹಾರ್ದ ಭಾರತ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಮತ್ತು ಉಲ್ಲಾ ಖಾನ್ ಸೌಹಾರ್ದ ಭಾರತದ ಒಂದು ಸಂಕೇತ ಆಗ್ತಾರೆ ಹಾಗೆ ಸಾವಿತ್ರಿಬಾಯಿ ಪುಲೆ ಮತ್ತು ಪ್ರಾತ್ ಫಾತಿಮಾ ಶೇಖ್ ಅವರನ್ನು ಯೋಚನೆ ಮಾಡಿ ಮಹಿಳೆಯರಿಗೆ ಮೊಟ್ಟ ಮೊದಲ ಅಕ್ಷರವನ್ನ ಕಲಿಸಿದ ಅಕ್ಷರದವ ಅಂತ ಸಾವಿತ್ರಿಬಾಯಿ ಪುಲೆ ಅವರನ್ನು ಕರಿತೇವೆ ಆದರೆ ಅವ್ರ ಜೊತೆಯಲ್ಲಿ ಸೇರಿಕೊಂಡು ಅಕ್ಷರ ಕಲಿಸ್ತವ್ರ ಯಾರು ಫಾತಿಮಾ ಶೇಖ್ ಅವರು ಸಾವಿತ್ರಿಬಾಯಿ ಪುಲೆ ಮತ್ತು ಫಾತಿಮಾ ಶೇಖರ್ ಅವರ ಈ ಕ್ರಿಯಾಶೀಲತೆ ಇದೆಯಲ್ಲ ಇದು ಸೌಹಾರ್ದ ಭಾರತದ ಇನ್ನೊಂದು ಸಂಕೇತ ಸಂವಿಧಾನ ಸಭೆಯಲ್ಲಿ ಒಂದು ಚರ್ಚೆ ನಡೆಯುತ್ತೆ ನಮಗೆ ಧಾರ್ಮಿಕ ಸ್ವಾತಂತ್ರ್ಯ ಹೇಗಿರಬೇಕು ಈ ಈ ದೇಶ ಯಾವುದೋ ಒಂದು ಧರ್ಮಕ್ಕೆ ಸೇರಿದ್ದ ಆಗ ಹಿಂದೂ ಧರ್ಮವನ್ನ ನಂಬದೇ ಇರುವ ಡಾಕ್ಟರ್ ಅಂಬೇಡ್ಕರ್ ಹಿಂದೂ ಧರ್ಮವನ್ನ ನಂಬಿರುವ ಡಾಕ್ಟರ್ ರಾಧಾಕೃಷ್ಣನ್ ಇಬ್ಬರೂ ಒಂದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ ಅವರವರ ಧರ್ಮವನ್ನ ನಂಬುವ ಪಾಲಿಸುವ ಸ್ವಾತಂತ್ರ್ಯ ನಮಗಿರಬೇಕು ಅಂತ ಇಬ್ಬರು ಹೇಳ್ತಾರೆ ನೋಡಿ ಒಬ್ಬರು ಹಿಂದೂ ಧರ್ಮವನ್ನು ನಂಬಿದವರಾಗಿದ್ದರು ಇನ್ನೊಬ್ಬರು ಹಿಂದೂ ಧರ್ಮವನ್ನ ತ್ಯಜಿಸ್ತೇನೆ ಅಂತ ಹೇಳಿದವರಾಗಿದ್ದರು ಅದರ ವಿರುದ್ಧವಾಗಿದ್ದವರಾಗಿದ್ದರು ಇಬ್ಬರೂ ಸಹ ಧಾರ್ಮಿಕ ಸ್ವಾತಂತ್ರ್ಯ ಬೇಕು ಅಂತ ಹೇಳ್ತಾರೆ ಈ ಮೂರು ಸಾಂಕೇತಿಕ ಉದಾಹರಣೆಗಳು ಏನು ಹೇಳುತ್ತವೆ ಅಂದರೆ ನಮ್ಮ ಭಾರತದ ಸೌಹಾರ್ದ ಪರಂಪರೆಯನ್ನ ಪ್ರತಿನಿಧಿಸುತ್ತವೆ ಹಾಗೆ ನೀವು ಸೂಫಿ ಸಂತ ನೋಡಿ ಬಂದೇನವಾಜರಿಗೆ ಸಿದ್ದಪ್ಪ ಅಂತ ಶಿಷ್ಯ ಇದ್ದರು ಬಂದೇನವಾಜರಿಗೆ ನಾಲ್ವರು ದಿನರಿಗೆ ಹೆಗ್ರಾಸ ಸ್ವಾಮಿ ಅಂತ ಶಿಷ್ಯ ಇದ್ದರು ಹಾಗೇನೆ ಕಡ್ಕೋಳ್ ಮಡಿವಾಳಪ್ಪನವ್ರಿಗೆ ಚೆನ್ನೂರ್ ಜಲಾಲ್ ಸಾಬ್ ಅಂತ ಶಿಷ್ಯ ಇದ್ರು ಗೋವಿಂದ ಭಟ್ರಿಗೆ ಶಿಶುನಾಳ್ ಶರೀಫ ಅಂತ ಶಿಷ್ಯ ಇದ್ರು ಗೋವಿಂದ ಭಟ್ರ ಪರಂಪರೆ ತುಂಬಾ ಜನ ಕ್ಲೈಮ್ ಮಾಡ್ಕೊಳ್ಳಿರಿದ್ದಾರೆ ಆ ವಿಷಯ ಬೇಡ ಇಲ್ಲಿ ಆದ್ರೆ ಗೋವಿಂದ ಭಟ್ರಿಗೆ ಶಿಶುನಾಳ್ ಶಿಶಿನಾಳ್ ಶರೀಫ ಕಡ್ಕೋಳ್ ಮಡಿವಾಳಪ್ಪನವ್ರಿಗೆ ಆ ಚೆನ್ನೂರ್ ಜಲಾಲ್ ಸಾಬು ನಾರು ನಾಸಿರುದ್ದೀನ್ಗೆ ಇನ್ನೊಬ್ರು ಹೆಗ್ರಾ ಸ್ವಾಮಿ ಅಂತ ಇನ್ನೊಬ್ರಿಗೆ ಸಿದ್ದಪ್ಪ ಗುರು ಯಾರು ಶಿಷ್ಯ ಯಾರು ಇದು ನಮ್ಮಲ್ಲಿದ್ದ ತತ್ವ ಪದ ಪರಂಪರೆ ಸೂಫಿ ಪರಂಪರೆ ಇದು ಇಂಥದೊಂದು ಪರಂಪರೆ ನಮ್ಮಲ್ಲಿದೆ ಅಂತ ಜನಗಳಿಗೆ ಹೇಳಿದಾಗ ಏನಾಗ್ಬೇಕು ಇದು ನಿಜವಾದ ಭಾರತದ ಪರಂಪರೆ ಇದು ಒಂದು ಸೌಹಾರ್ದದ ಪರಂಪರೆ ಹಾಗಾಗಿ ಇಂಥದೊಂದು ಸೌಹಾರ್ದ ಪರಂಪರೆಯ ಸಂಕೇತಗಳನ್ನು ನಾವು ಜನಗಳಿಗೆ ತಲುಪಿಸೋ ಅಗತ್ಯ ಇದೆ ನಾವು ಪರಸ್ಪರ ಜಾತಿಯ ಕಾರಣಕ್ಕಾಗಿ ಜಾತಿಯ ಶೋಷಣೆಯನ್ನು ವಿರೋಧಿಸೋಣ ಧರ್ಮದ ಕಾರಣಕ್ಕಾಗಿ ಉಂಟಾಗ್ತಿರುವಂಥ ದ್ವೇಷವಾದವನ್ನು ವಿರೋಧಿಸೋಣ ಎಲ್ಲ ರೀತಿಯ ದ್ವೇಷವಾದವನ್ನು ವಿರೋಧಿಸೋಣ ನಾವು ಆದರೆ ನಮ್ಮ ಪರಂಪರೆ ಇದೆಯಲ್ಲ ಅದು ಭಾರತೀಯ ಪರಂಪರೆಯಲ್ಲಿಯೇ ಸೌಹಾರ್ದ ಎನ್ನುವ ಮೌಲ್ಯ ಅಂತರ್ಗತವಾಗಿದೆ ಅನ್ನೋದನ್ನ ಜನಗಳಿಗೆ ತಿಳಿಸ್ಬೇಕಾಗಿರುವಂಥ ಜವಾಬ್ದಾರಿ ನಮ್ಮ ಮೇಲಿದೆ ಅಂತದೊಂದು ಸತ್ಯವನ್ನ ನಾವು ಇವತ್ತು ಹೇಳಬೇಕಾಗಿದೆ ಮೊದಲು ನಾವು ಶೋಷಣೆಯನ್ನು ಕುರಿತು ಮಾತಾಡಿದ್ವಿ ಅದರ ವಿರುದ್ಧ ಹೋರಾಟಗಳನ್ನ ಕಟ್ಟಿದ ಬಂದು ಅದರ ಭಾಗವಾದ್ವಿ ಇವೆಲ್ಲವೂ ನಿಜ ಅದನ್ನ ಬಿಡಬೇಕು ಅಂತ ಅಲ್ಲ ಏಕೆಂದರೆ ಕೆಲವರು ಆ ಮಾತನ್ನ ಆಡ್ತಿದ್ದಾರೆ ಇತ್ತೀಚಿನ ದಿನಗಳಲ್ಲಿ ಅದಕ್ಕಾಗಿ ನಾನು ಹೇಳ್ತಿದ್ದೇನೆ ಸೌಹಾರ್ದತೆ ಸಮಾನತೆಗೆ ವಿರೋಧ ಅಲ್ಲ ಮತ್ ಮತ್ತೆ ನಾವು ಅದನ್ನು ಅಂದುಕೊಳ್ಳಬೇಕು ಸಮಾನತೆಗೆ ಸೌಹಾರ್ದತೆಯೂ ಒಂದು ದಾರಿ ಸಮಾನತೆಯತ್ತ ಸಾಗಬೇಕಾಗಿರ್ತಕ್ಕಂತ ಈ ದೇಶದ ದಿಕ್ಕನ್ನ ತಪ್ಪಿಸುವುದಕ್ಕಾಗಿ ಅಸಹಿಷ್ಣುತೆ ಉಂಟಾಗಿರುವಾಗ ದ್ವೇಷವಾದ ಮುನ್ನೆಲೆಗೆ ಬಂದಿರುವಾಗ ಸೌಹಾರ್ದವನ್ನ ಸ್ಥಾಪಿಸುವುದರ ಮುಖಾಂತರವಾಗಿಯೇ ಸಮಾನತೆಯ ಹಾದಿಯನ್ನು ನಾವು ಸುಲಭ ಮಾಡ್ಕೊಳ್ಬೇಕಾದಂತ ಅಗತ್ಯ ಇದೆ ಅಂತ ಅಂದ್ಕೊಂಡಿದ್ದೇನೆ ಮತ್ತು ಜನಗಳಿಗೆ ಸತ್ಯ ಹೇಳಬೇಕು ಆ ಸತ್ಯ ಯಾವುದನ್ನು ಹೇಳಬೇಕು ನಮ್ಮ ಸೌಹಾರ್ದ ಭಾರತ ಒಂದಿದೆ ಇಲ್ಲಿ ಕೇವಲ ದ್ವೇಷದ ಭಾರತ ಅಲ್ಲ ಅಲ್ಲಿರೋದು ಸೌಹಾರ್ದ ಭಾರ ಭಾರತ ಅನ್ನೋದು ನಮ್ಮ ಪರಂಪರೆ ಒಳಗಡೆ ಬೆಳ್ಕೊಂಡು ಬಂದಿದೆ ಎಲ್ಲ ಶೋಷಣೆಗಳ ನಡುವೆ ಸಹ ನಮ್ಮ ತಳ ಸಮುದಾಯಗಳಿರ್ಬೋದು ಕೆಳವರ್ಗದವರು ಯಾವತ್ತೂ ಯಾವತ್ತು ಸೌಹಾರ್ದವನ್ನ ಮೀರಿಲ್ಲ ಅಂಥದ್ದೊಂದನ್ನು ಅನುಸರಿಸಿಕೊಂಡು ಬಂದಿದ್ದಾರೆ ನಮ್ಮ ನೇತಾರ ಅನೇಕರು ಅನುಸರಿಸಿಕೊಂಡು ಬಂದಿದ್ದಾರೆ ಯಾವುದೇ ಭೇದ ಭಾವ ಇಲ್ಲದೆ ಒಂದು ಸೌಹಾರ್ದವನ್ನ ಬಿತ್ತುತ್ತಾ ಬೆಳೀತಾ ಬಂದಿದ್ದಾರೆ ಅನ್ನೋದನ್ನ ಹೇಳಬೇಕಾದಂಥ ಅಗತ್ಯ ಇದೆಯಲ್ಲ ಅದೇ ಇವತ್ತಿನ ಸತ್ಯ ಹೇಳಬೇಕಾಗಿರೋದು ಆ ಸತ್ಯವನ್ನು ಹೇಳುವ ಜವಾಬ್ದಾರಿಯನ್ನ ನಾವೆಲ್ಲ ಒತ್ಕೊಳ್ಬೇಕಾಗಿದೆ ಅದು ಸಮಕಾಲೀನವಾಗಿರುವಂಥ ಜವಾಬ್ದಾರಿ ಕೊನೆಯಲ್ಲಿ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ ನೋಮ್ ಚಾಮ್ಸ್ಕಿ ಅನ್ನುವಂಥ ಒಬ್ಬ ಭಾಷಾ ವಿಜ್ಞಾನಿಯ ಹೆಸರನ್ನು ಇಲ್ಲಿರೋರು ಅನೇಕರು ಕೇಳಿರ್ತೀರಿ ಅಮೇರಿಕದ ಒಬ್ಬ ಭಾಷಾ ವಿಜ್ಞಾನಿ ಮತ್ತು ಬಹಳ ದೊಡ್ಡ ಚಿಂತಕ ಅವರು ಒಂದು ಮಾತನ್ನು ಹೇಳ್ತಾರೆ ಸಾಹಿತಿಗಳಾದವರು ಜನರಿಗೆ ಸತ್ಯವನ್ನು ತಿಳಿಸುವ ಮಧ್ಯವರ್ತಿಗಳಾಗಬೇಕು ಅಂತ ಇವತ್ತು ಯಾವ ಸತ್ಯವನ್ನು ತಿಳಿಸಬೇಕಾಗಿದೆ ನಾವು ಮಧ್ಯವರ್ತಿಗಳಾಗಿ ಸೌಹಾರ್ದ ಭಾರತ ಬಂದು ಹಿಂದಿನಿಂದ ನಡ್ಕೊಂಡು ಬಂದಿದೆ ಆ ಸೌಹಾರ್ದ ಭಾರತಕ್ಕೆ ಧಕ್ಕೆ ತರುವ ಪ್ರಯತ್ನಗಳೇ ನಡೀತಾ ಇವೆ ಹಾಗಾಗಿ ನಾವು ಸೈದ್ಧಾಂತಿಕ ಸೌಹಾರ್ದವನ್ನ ಸಾಧಿಸ್ತಾ ಸಮಾನತೆಯತ್ತ ಹೋಗೋದಕ್ಕಾಗಿ ಸೌಹಾರ್ದ ಪರಂಪರೆಯ ಸತ್ಯಗಳನ್ನು ನಾವು ಜನಗಳಿಗೆ ತಿಳಿಸ್ಬೇಕಾಗಿದೆ ಇವತ್ತು ಅವರು ಮುಂದುವರೆದು ಇನ್ನೊಂದು ಮಾತು ಹೇಳ್ತಾರೆ ಮಧ್ಯವರ್ತಿಗಳಾಗಿ ಜನಗಳಿಗೆ ಸತ್ಯವನ್ನು ತಿಳಿಸ್ತಕ್ಕಂಥದ್ದು ಸಾಹಿತಿಗಳ ಜವಾಬ್ದಾರಿ ಮಾತ್ರ ಅಲ್ಲ ಎಲ್ಲ ಮರ್ಯಾದಸ್ಥ ಮನುಷ್ಯರ ಜವಾಬ್ದಾರಿ ಅಂತಾರೆ ನಾವು ಸೌಹಾರ್ದ ಪರಂಪರೆಯ ಸತ್ಯವನ್ನು ಜನಗಳಿಗೆ ತಿಳಿಸುವುದರ ಮುಖಾಂತರ ಮರ್ಯಾದಸ್ಥ ಮನುಷ್ಯರಾಗೋಣ ಅಂತ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ ನಮಸ್ಕಾರ